ಪ್ರಾಸಿಕ್ಯೂಷನ್ ಸಮರ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೇನೆ. ಸೂರ್ಯ ಮುಕುಂದರಾಜ್, ಈಗ ಈಗ ಯಾಕೆ ರಾಜ್ಯಪಾಲರು ಕೊಡಬಾರ್ದು ಅಂತ ಒಂದು ಪ್ರಶ್ನೆ ಬಂತಿಲ್ಲಿ. ಆ ಒಂದು ಪ್ರಶ್ನೆಗೆ ಅವ್ರು ಹೇಳ್ತಾರೆ ಅವ್ರ ವಿವೇಚನಾಧಿಕಾರ ಅಂತ ಹೇಳಿ. ನಿಮ್ಗಳ ವಾದ ಏನಿತ್ತು ಅಂದರೆ, ಪ್ರಾಥಮಿಕ ತನಿಖೆ ಆದರೂ ನಡೆಸಿ ಅದರಲ್ಲಿ ಬರ್ತಕ್ಕಂಥ ಫೈಂಡಿಂಗ್ಸನ್ನು ಇಟ್ಕೊಂಡು ಆಮೇಲೂ ಪ್ರಾಸಿಕ್ಯೂಷನ್ಗೆ ಕೊಡಬೇಕು ಅಂತ ಅನಿಸಿದರೆ ರಾಜ್ಯಪಾಲರು ಕೊಡಬಹುದಾಗಿತ್ತು. Rajbhavan ಕ್ಕೆ ದಾರಿ ಹೋಕರು ನೂರು ಜನ ನಾಳೆ ನಾಳೆಯಿಂದ ಎಡತಾಕಕ್ಕೆ ಶುರುವಾಗ್ಬಿಡ್ತಾರೆ. ದಾರಿ ಹೋಕರೆಲ್ಲ ಬಂದ್ಬಿಡ್ತಾರೆ ನಾಳೆಯಿಂದ, ಬಂದ್ಬಿಟ್ಟು ನೋಡಿ ಒಬ್ಬರ ಕಂಪ್ಲೇಂಟ್ ಕೊಟ್ಬಿಡ್ತಾರೆ, ತನಿಖೆ ಆರ್ಡರ್ ಮಾಡಿಬಿಡ್ತಾರಾ ರಾಜ್ಯಪಾಲರು ಅಂತ ಹೇಳಿ. ಇದು ಆ ಕಡೆಯಿಂದ ವಾದ ಏನು ಅಂತ ಹೇಳಿದ್ರೆ, ಅಲ್ಲ ಸ್ವಾಮಿ, ಈ ಥರ ತನಿಖೆಗೆ ಏನಾದರೂ ವಹಿಸ್ಬಿಟ್ರೆ ಸ್ಟಾರ್ಟಿಂಗಲ್ಲಿ ಆ ರಿಪೋರ್ಟ್ ಬಂದು Rajbhavan ತಲುಪುವ ಅಷ್ಟರಲ್ಲೇ ಇದು ಬಂದು ಸಾಕ್ಷಿಗಳನ್ನೆಲ್ಲ ಹಾಳು ಮಾಡಿಬಿಡ್ತಾರೆ ಅಂತ. ಯಾಕಂದರೆ ಇದು ಅಬ್ರಹಾಮ್ ಅವರು ಮೈಸೂರಲ್ಲಿ ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಟ್ಟರೆ ಅದಕ್ಕೆ ಏನು ಎತ್ತ ಅಂತ ಕೇಳೋನೇ ಗತಿ ಇಲ್ಲ ಅಲ್ಲಿ.
ಈಗ
ಹಾಗಿದ್ದ ಮೇಲೆ ಇನ್ನು ತನಿಖೆ ನಡೆಸೋ ಸ್ಟೇಜಲ್ಲಿ ಮುಡಾದಲ್ಲಿ ಸಿ ಸಿ ಟಿ ವಿಗಳು ನಾಪತ್ತೆ ಆಗಿದೆ ಸ್ವಾಮಿ, ಡಿ ವಿ ಆರ್ಗಳು ನಾಪತ್ತೆ ಆಗಿದೆ, ಹೆಂಗೆ ನಂಬೋಣ ನಾವು ಅಂತ ಪ್ರಶ್ನೆ.
ಒಂದು ಅಲ್ಲ ಬಿ ಅಲ್ಲ ಪ್ರಶ್ನೆ ಸರಿಯಾಗಿರ್ಬೋದು.
ಹ್ಞೂ
ಸೊ ಒಂದು ಅಬ್ರಾಹಂ ಅವರು ಏನೇನು ಎಕ್ಸಸೈಸ್ ಮಾಡಿದೆ ಅಂತ ಹೇಳಿದ್ರು.
ಹ್ಞೂ
ಸೊ ಎಲ್ಲೆಲ್ಲಿ ದೂರನ್ನು ಕೊಟ್ಟೆ, ಓಕೆ, ಪ್ರೊಸೀಜರು ಅವರು ಫಾಲೋ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಮಾಡಲಿ.
ಕರೆಕ್ಟ್. ಹ್ಞೂ ಹ್ಞೂ
ಸೊ ಮಿಕ್ಕಿದ ಇಬ್ಬರು ದೂರುದಾರರು ಇದ್ದಾರಲ್ಲ, ಅವರು ಒಬ್ಬರು ಪ್ರೈವೇಟ್ ಕಂಪ್ಲೇಂಟನ್ನು ಲಾಡ್ಜ್ ಮಾಡಿದರು.
ಹ್ಞೂ
ಕೋರ್ಟ್ ಇನ್ನೂ ಅದರಲ್ಲಿ ಕಾಗ್ನಿಸೆನ್ಸ್ ತೊಗೊಂಡಿರಲಿಲ್ಲ.
ಹ್ಞೂ
ಒಂದು ಆರ್ಡರ್ ಪೆಂಡಿಂಗ್ ಇತ್ತು, ಅದನ್ನು ಅವರು ಸಿ ಬಿ ಐ ಎನ್ಕ್ವೈರಿ ಕೇಳಿದರು.
ಹ್ಞೂ ಹ್ಞೂ
ಸೆಷನ್ಸ್ ಕೋರ್ಟಿಗೆ ಸಿ ಬಿ ಐ ಎನ್ಕ್ವೈರಿ ಕೊಡೋದಕ್ಕೆ ಪವರ್ಸ್ ಇಲ್ಲ.
ಓಕೆ.
ಒಂದು ಇದನ್ನು ಕಂಪ್ಲೇಂಟ್ನ ಕೋರ್ಟು ಕಾಗ್ನಿಸೆನ್ಸ್ ತೊಗೊಬೇಕಾಗಿತ್ತು, ಇಲ್ಲ ವಜಾ ಮಾಡಬೇಕಾಗಿತ್ತು. ಅದನ್ನು ಪೆಂಡಿಂಗ್ ಇರುವಂಥ ಸಂದರ್ಭದಲ್ಲಿ ಗವರ್ನರು ಅವ್ರ ಸ್ಯಾಂಕ್ಷನಲ್ಲಿ ಆ ಪ್ರಕರಣವನ್ನು ಉಲ್ಲೇಖಿಸ್ಬಿಟ್ಟು ನಾನು ಎರಡೂ ಸೇರಿಬಿಟ್ಟು ಸ್ಯಾಂಕ್ಷನ್ ಕೊಟ್ಟಿದ್ದೀನಿ.
ಹ್ಞೂ
ನೀವು ಕ್ರಿಮಿನಲ್ ಜೂರಿಸ್ಪ್ರುಡೆನ್ಸಲ್ಲಿ ಒಂದೇ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಮೂರು ದೂರುದಾರರ ಪ್ರಕರಣಕ್ಕೆ ಹೆಂಗೆ ಸ್ಯಾಂಕ್ಷನ್ ಕೊಡ್ತೀರಾ ಅಂತ ಮೊದಲನೇ ಪ್ರಶ್ನೆ.
ಹ್ಞೂ
ಇನ್ನೊಂದು, ಇವತ್ತು ಅಬ್ರಾಹಂ ಅವರಿದ್ದಾರೆ, ಅವರು ಅನೇಕ ಹೋರಾಟಗಳನ್ನ ಮಾಡಿದ್ದಾರೆ, ನಾನು ಅವ್ರ ಜಡ್ಜ್ಮೆಂಟ್ಸ್ನ ಓದ್ತಾ ಇರ್ತೀನಿ.
ಹ್ಞೂ ಹ್ಞೂ
ಸೊ ಇದೇ ಅಬ್ರಾಹಂ ಅವರು ಕುಮಾರಸ್ವಾಮಿ ಅವ್ರ ವಿರುದ್ಧ, ಸಿ ಪಿ ಯೋಗೇಶ್ವರ್ ಅವ್ರ ವಿರುದ್ಧ, ಅಶ್ವಥ್ ನಾರಾಯಣ್ ಅವ್ರ ವಿರುದ್ಧ, ಆಮೇಲೆ ex M L A Srinivas Gowda Kolar ಅವ್ರ ವಿರುದ್ಧ ಒಂದು ಖಾಸಗಿ ದೂರನ್ನು ಸಲ್ಲಿಸ್ತಾರೆ.
ಹ್ಞೂ ಹ್ಞೂ ಅವ್ರಿಗಿಂತ ಲಿಸ್ಟ್ ನಿಮ್ಮ ಹತ್ರನೇ ಜೋರಾಗಿದ್ದಂಗಿದೆ ಹೋರಾಟಗಳ ಬಗ್ಗೆ.
ಅದನ್ನು ಅಲ್ಲ ಏನಿಲ್ಲ ನಾನು ಸೊ ಅದು ಈ ಪ್ರಕರಣದಲ್ಲಿ ಗವರ್ನರ್ ಹೆಂಗೆ ಆಸಕ್ತಿ ತೋರಿಸ್ತಾರೆ, ಇದೇ ಅಬ್ರಾಹಂ ಅವ್ರು ಸಲ್ಲಿಸಿರುವಂಥ ಇನ್ನೊಂದು ಪ್ರಕರಣದಲ್ಲಿ ಎಷ್ಟು ನಿರಾಸಕ್ತಿ ತೋರಿಸ್ತಾರೆ ಅದಕ್ಕೊಂದು ಎಕ್ಸಾಂಪಲ್ ಅಷ್ಟೇ.
ಓಕೆ, ಹಾಂ, okay ಓಕೆ. Discretionary power of the governor, you cannot interfere with his discretionary power ಅಲ್ವಾ?
discretion ಅಲ್ಲ, ಡಿಸ್ಕ್ರಿಷನ್ ಅದನ್ನೇ ನಾವು ಹೇಳ್ತಾ ಇರೋದು ಅಲ್ಲ. ಗವರ್ನರ್ ಡಿಸ್ಕ್ರಿಷನ್ನು
ಅವ್ರಿಗೆ ಯಾಕೆ ಕೊಡಲಿಲ್ಲ, ಇವ್ರಿಗೆ ಯಾಕೆ ಕೊಡಲಿಲ್ಲ ಅಂತ ಬಂದಾಗ
ನಾನು
ಅಲ್ಲ, ಗವರ್ನರ್ ಡಿಸ್ಕ್ರಿಷನ್
that's that's my
ನಾನು ನಾನು
ಅಲ್ಲ, ಪೆಂಡಿಂಗು
prerogative ಅಂತ ಹೇಳ್ತಾರೆ ಅವರು.
ವಕೀ
ಎರಡು ಸಾವಿರ
ನನ್ನ
ವಕೀಲರಿಗೆ
ಇಪ್ಪತ್ತೆರಡು ಅಲ್ಲ, ಒಂದು ನಿಮಿಷ ಇದು ಮುಗಿಸ್ಬಿಡ್ತೀನಿ.
ವಿವೇಚನಾಧಿಕಾರ ಅಂತಾರೆ. ಹಾಂ,
ರಮಾಕಾಂತ್ ಅವರೇ, ನಾನು ವಕೀಲರಿಗೆ ಒಂದು ಒಂದು ಮಾತು ಕೇಳಬೇಕು ಅಂತ.
ಎರಡು ಸಾವಿರ ಇಪ್ಪತ್ತೆರಡರಿಂದ ಒಂದೇ ಒಂದು ನಿಮಿಷ ಸರ್, ಒಂದೇ ಒಂದು ನಿಮಿಷ.
ಓಕೆ ಓಕೆ ಓಕೆ.
ಎರಡು ಸಾವಿರ ಇಪ್ಪತ್ತೆರಡರಿಂದ ಇದೇ ನಾಗಪ್ರಸನ್ನ ಅವರ ಬೆಂಚಲ್ಲಿ ಏನು ಅಶ್ವಥ್ ನಾರಾಯಣ್ ಅವರು ಒಂದು ಪಿಟಿಷನ್ ಸಲ್ಲಿಸ್ತಾರೆ, four eighty two
ಹ್ಞೂ ಹ್ಞೂ ಹ್ಞೂ
ಇವ್ರ ಮುಂದೆನೆ
four eighty ಇವ್ರ ಮುಂದೆ ಅಲ್ಲ, ಹಾಂ
ಹ್ಞೂ ಹ್ಞೂ ಹ್ಞೂ
ಇವ್ರ ಮುಂದೆ
ಫೋರ್ ಏಯ್ಟಿ ಟು ಪಿಟಿಷನನ್ನು ಸಲ್ಲಿಸ್ತಾರೆ.
ಓಕೆ.
ಸೊ ಅವತ್ತು ಕೋರ್ಟ್ ಏನಂತ ಆರ್ಡರ್ ಮಾಡುತ್ತೆ, ಅವೈಟ್ ಫಾರ್ ಗವರ್ನರ್ ಸ್ಯಾಂಕ್ಷನ್ ಅಂತ ಹೇಳುತ್ತೆ.
ಹ್ಞೂ ಹ್ಞೂ
ಇವತ್ತಿಗೂ ಕೇಸ್ ಪೆಂಡಿಂಗ್ ಇದೆ.
ಹ್ಞೂ
ಕಾಂಪಿಟೆಂಟ್ ಅಥಾರಿಟಿ.
ಸೊ ಇವತ್ತು ಇದರಲ್ಲಿ ಸೆಷನ್ಸ್ ಕೋರ್ಟಲ್ಲಿ ಇವ್ರು ಹಾಕಿರುವಂಥ ಕೇಸು ಪೆಂಡಿಂಗ್ ಇದೆ.
ಓಕೆ. ಕುಮಾರಸ್ವಾಮಿ ಅವರದ್ದ ಟ್ರಾನ್ಸ್ಲೇಷನ್ ಕಳಿಸಿದ್ದಾರೆ, ನಾನು ಟ್ರಾನ್ಸ್ಲೇಷನ್ ಕಳಿಸಿದ್ದಾರೆ.
ಸೊ ಇದನ್ನ ಅಲ್ಲ, ಇವ್ರು ಹಾಕಿರೋ ಕೇಸು ಅಬ್ರಾ ಈಗ ಸೊ ಅವರು ಆಮೇಲೆ ಲೋಕಾಯುಕ್ತ ರಿಪೋರ್ಟ್ನ ಅವ್ರು ಟ್ರಾನ್ಸ್ಲೇಷನ್ ಕೇಳ್ತಾರೆ.
ಅಬ್ರಹಾಮ್ದು ಒಂದು ಕಡೆ ಇರಲಿ, ಕುಮಾರಸ್ವಾಮಿ ಅವ್ರದ್ದು ಟ್ರಾನ್ಸ್ಲೇಷನ್ ಮಾಡ್ಕೊಡಿ ನನಗೆ ಅಂತ ಕೇಳಿದಾರಪ್ಪ ಲೋಕಾಯುಕ್ತ ರಿಪೋರ್ಟ್ನ. ಓಕೆ.
ಗವರ್ನರ್ ಹೆಂಗೆ ಪಿಕ್ ಆ್ಯಂಡ್ ಚೂಸ್ ಆಗ್ತಾರೆ ಅಂದರೆ, ಶಶಿಕಲಾ ಜೊಲ್ಲೆ ಅವ್ರ ಪ್ರಕರಣದಲ್ಲಿ ಅವ್ರಿಗೆ ಪಾಪ ಇದನ್ನ ಮೈಂಡ್ ಅಪ್ಲೈ ಮಾಡೋಕ್ಕಾಗಲ್ಲ.
ಹ್ಞೂ ಇಲ್ಲಿ ಇಲ್ಲಿ ಒಂದು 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 ವಿಷಯ ಒಂದು ವಿಷಯ ನಾನು ನಿನ್ನೆ ಕೇಳ್ಬಿಡ್ತೀನಿ.
ಆಮೇಲೆ ಇದರಲ್ಲಿ ಆದರೆ ಇದೇ ಪ್ರಕರಣದಲ್ಲಿ ಯಾಕೆ ಅಷ್ಟೊಂದು ಆಸಕ್ತಿ ಅಂತ
ಸೂರ್ಯ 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 ಇಲ್ಲಿ ನೀವಿಲ್ಲಿ ಆಯಿತು, ನೀವು ಕೇಳೋ ಕ್ವಶನ್ ಅಂತ ತಪ್ಪು ಅಂತ ಹೇಳ್ತಿಲ್ಲ ನಾನು. ಬೇರೆಯವ್ರಿಗೆಲ್ಲ ನೀವು ವಿಚಾರಣೆ ಅನುಮತಿ ಕೊಡ್ತಾ ಇಲ್ಲ ಅವ್ರದ್ದು, ಇದನ್ನು ನೀವು siddaramaiah ಮತ್ತೆ ಯೂಸ್ ಮಾಡ್ಕೊಂಡ್ಬಿಟ್ಟಿದ್ದೀರಿ ಅಂತ ಹೇಳಿ ಈ ಮೂಲಕ ಎಂಟೈರ್ siddaramaiah ಅವರ ಕೇಸ್ಗೆ ನೀವು ಶೀಲ್ಡ್ ತಗೋತಾ ಇದ್ದೀರಾ, ಇಲ್ಲಿ ಗುರಾಣಿ ಮಾಡ್ಕೋತಾ ಇದ್ದೀರಾ, ಅದು ಕೊಡಲಿಲ್ಲ ಇದು ಕೊಟ್ರಿ ಅಂತ ಹೇಳಿ.
ಅಲ್ಲ, ಒಂದು ಇನ್ನೊಂದು ಹೆಂಗ ಅನ್ಸುತ್ತೆ ಅಂದರೆ, ಅಲ್ಲಲ್ಲ ಇನ್ನು ಅಲ್ಲ ನಾನು ಅದನ್ನೇ ಹೇಳಕ್ ಬಂದೆ. ಈಗ ಈಗ ಅವನು ತಪ್ಪು ಮಾಡಿದಾನೆ
ನಿಮ್ಮ ಮೆರಿಟ್ ಏನಾಗಬೇಕಾಗಿತ್ತು? ತಪ್ಪೇ ಮಾಡಿಲ್ಲ ರೀ ಅವರು.
ಕರೆಕ್ಟ್.
ಅಲ್ಲ, ಅದನ್ನೇ ಹೇಳ್ತಾ ಇರೋದು ನಾವು, ಅದನ್ನೇ ಆರಂಭದಿಂದ ಹೇಳ್ತಾ ಇರೋದು ನಾವು, ಅದನ್ನೇ ಆರಂಭದಿಂದ ಹೇಳ್ತಾರೆ ಇಲ್ಲ, ಆರಂಭದಿಂದ ಹೇಳ್ತಾ ಇರೋದು ಅದನ್ನೇ.
ಯಾವ ತನಿಖೆ ಬೇಕಾದ್ರೂ ಕೊಡ್ರಿ, ಸಾವಿರ ಕುಮಾರಸ್ವಾಮಿಗಳ ಕೇಸ್ ಏನಾದರೂ ಆಗಿರಲಿ, ಒಬ್ಬ siddaramaiah ಮಾಡಿದ್ರೆ ನೀವ್ಯಾಕೆ ಹೇಳಿಲ್ಲ ಅದನ್ನು? ಭಯನಾ ನಿಮಗೆ?
ಆಮೇಲೆ ಇವತ್ತು ನ್ಯಾಯಾಲಯದಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದ ಮಾಡಿರೋದಾಗಿರ್ಬೋದು, ಆರಂಭದಲ್ಲಿ ಅವ್ರ ಓಪನಿಂಗ್ ಆರ್ಗ್ಯುಮೆಂಟ್ಸ್ ಆಗಿರ್ಬೋದು, ಎಲ್ಲದರಲ್ಲೂ ಹೇಳ್ತಾ ಇರೋದು ಇಷ್ಟೇ, siddaramaiah ಅವ್ರ ಪಾತ್ರ ಇಲ್ವೇ ಇಲ್ಲ.
ಹ್ಞೂ ಓಕೆ
ಯಾವುದೋ ಒಂದು ಸಿವಿಲ್ ಕೇಸಲ್ಲಿ ನೀವೀಗ ಮುಡಾದಲ್ಲಿ ಫಿಫ್ಟಿ ಫಿಫ್ಟಿ ಕಾಂಪನ್ಸೇಷನ್ ತೊಗೊಂಡಿದ್ದಾರೆ ಅಂತ ಹೇಳ್ತೀರಾ.
ಹ್ಞೂ
ಸೊ ಬೇರೆ ಬೇರೆ ಇದನ್ನ ಡೆವಲಪ್ಮೆಂಟ್ ಅಥಾರಿಟಿಗಳಲ್ಲಿ ಎಷ್ಟು ಕಾಂಪನ್ಸೇಷನ್ ಇದೆ, ಮುಡಾದಲ್ಲಿ ಎಷ್ಟಿದೆ, ಇದನ್ನ ಫಿಫ್ಟಿ ಫಿಫ್ಟಿ ಕಾಂಪನ್ಸೇಷನ್ ಕೊಡುವಂತ ಮಾಡಿದವ್ರು ಯಾರು?
ಹ್ಞೂ
ಆದೇಶ ಮಾಡಿದ ಪುಣ್ಯಾತ್ಮ ಯಾಕೆ ಇದ್ರೊಳಗೆ ಆರೋಪಿ ಆಗಿಲ್ಲ?
ಓಕೆ ಹ್ಞೂ ಓಕೆ
ಸೊ ಅವನು ಆರೋಪಿ ಆಗಬೇಕಲ್ಲ. ಸೊ siddaramaiah ಅವ್ರು ಹೇಳಿದ್ರಾ? ನೀವು ಹಿಂದಿನ ಬಿ ಜೆ ಪಿ ಸರ್ಕಾರ ಹಂಗಾದ್ರೆ siddaramaiah ಅವ್ರು ಹೇಳ್ದಂಗೆ ಕೇಳ್ತಾ ಇತ್ತಾ?
ಓಕೆ
ಸೊ ಅವತ್ತಿನ ಮಂತ್ರಿಗಳು ಯಾರಾದರೂ siddaramaiah ಅವ್ರು ಹೇಳ್ದಂಗೆ ಕೇಳಿದಿದ್ರೆ ಅವ್ರನ್ನ ಯಾಕೆ ಫಿಫ್ಟಿ ಫಿಫ್ಟಿ ಕಾಂಪನ್ಸೇಷನ್ಗೆ ಇದು ಮಾಡಿದ್ದಾರೆ ಅಂತ ಹೇಳೋದು ಇವರು ಇದು.
ಹ್ಞೂ ಓಕೆ
ಇಲ್ಲ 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 ಇಲ್ಲಿ ನಾವು ನಾವು ತಪ್ಪಾಗಿ ಇದು ಮಾಡಬಾರ್ದು.
ಸೊ ಅದನ್ನ ಯಾಕೆ ಇವ್ರನ್ನ ಆರೋಪಿ ಮಾಡಿಲ್ಲ?
ಹ್ಞೂ ಹ್ಞೂ
ಏನಾಗ್ಬಿಡ್ತು ಅಂತ ಹೇಳಿದ್ರೆ, ಟೂ ತೌಸಂಡ್ ಸೆವೆಂಟೀನ್ ಎರಡು ಸಾವಿರದ ಹದಿನೇಳರಲ್ಲಿ ಡಿಸೈಡ್ ಆಗ್ತದೆ ಏನು ಐವತ್ತೈವತ್ತರಲ್ಲಿ ಕೊಡಬೇಕು ಅಂತ.
ಓಕೆ ಹ್ಞೂ
ಎರಡು ಸಾವಿರದ ಹದಿನಾಲ್ಕರಲ್ಲಿ ಇವರ ಧರ್ಮಪತ್ನಿ ಇದ್ದಾರಲ್ಲ, ಅವರು ನನಗೆ ಆಲ್ಟರ್ನೇಟಿವ್ ಸೈಟ್ ಕೊಡ್ರಿ ಅಂತ ಒಂದು ಅಪ್ಲಿಕೇಶನ್ ಹಾಕ್ತಾರೆ.
ಹ್ಞೂ ಹ್ಞೂ ಓಕೆ
ಅಪ್ಲಿಕೇಶನ್ ಹಾಕಿದ ಮೇಲೆ ವಿತಿನ್ ಒನ್ ಮಂತ್ ಏನು ಮಾಡ್ತಾರೆ, ಇಡೀ ರಾಜ್ಯಕ್ಕೊಂದು ಪಾಲಿಸಿ ಚೇಂಜ್ ಅಂತ ತರ್ತಾರೆ.
ಓಕೆ ಸಿಕ್ಸ್ಟಿ ಫಾರ್ಟಿ ಇದ್ದಿದ್ದು ಫಿಫ್ಟಿ ಫಿಫ್ಟಿ
ಸಿಕ್ಸ್ಟಿ ಫಾರ್ಟಿ
Fifty
ಆಯಿತು ಅಂತ.
ಇದ್ದಿದ್ದು ರೈತರಿಗೆ ಕೊಡಬೇಕು ಅಂತ ಪದ
fifty percent.
ಕರೆಕ್ಟ್
ಬಳಕೆ ಏನು ಅಂತಂದರೆ ರೈತರು ರೈತರಿಗೆ ಒಳ್ಳೇದಾಗಲಿ ಅಂತ.
ಕರೆಕ್ಟ್ ಹ್ಞೂ
ನಮ್ಮ ಹೆಂಡತಿ ಮಾಡಿದಲ್ಲ ಅದಕ್ಕೆ ಅಂತ ಹೇಳಲ್ಲ, ಬಟ್ ರೈತರಿಗೆ ಅಂತ ಹೇಳ್ತಾರೆ.
ಓಕೆ ಹ್ಞೂ
ಅದು ಟೂ ತೌಸಂಡ್ ಫಿಫ್ಟೀನಲ್ಲಿ ಗೌರ್ಮೆಂಟ್ ಆರ್ಡರ್ ಆಗ್ಬಿಡ್ತದೆ.
ಓಕೆ
ಅದರ ಪರಿಣಾಮವಾಗಿ ಮೂಡ ಅಲ್ಲಿರೋ ಅಧಿಕಾರಿಗಳು they proceed to give.
ಹ್ಞೂ ಹ್ಞೂ ಇಲ್ಲ.